ನೋಡಿ ಹೋಗಿ.
ಎಷ್ಟು ಏನು?
ಗ್ರೀನ್ ಸಾರು ಇಡ್ಲಿ ಮಾಡಮ್ಮ.
ಹಾಂ.
ಗ್ರೀನ್ ಸಾರು ಇಡ್ಲಿ ಮಾಡಮ್ಮ, ಎಷ್ಟು ದಿನ ಆಯ್ತು?
ಗ್ರೀನ್ ಸಾರು ಇಡ್ಲಿ ಬೇಕಾ ನಿಮಗೆ? ಆಯ್ತು, ಮಾಡ್ಕೊಡ್ತೀನಿ.
ಎಸ್.
ಆಮೇಲೆ ಏನು ಬೇಕು?
ಫ್ರೈ ಮಾಡ್ಕೊ ಚಿಕನ್.
Chicken fry. Green ಸಾರು ಯಾವ ಗ್ರೀನ್ ಸಾರು? ಚಿಕನ್ ಗ್ರೀನ್ ಸಾರು ತಾನೆ?
ಹ್ಞೂ.
ಹ್ಞೂ, ಇವಾಗ ಎದ್ದಿದ್ಯಾ? ಎದ್ದಿದ ತಕ್ಷಣ ಬಂದು ಕೇಳ್ತೀನಿ.
ಹಾಂ, ಡಬ್ಲ್ಯೂ ಡಬ್ಲ್ಯೂ ಎಫ್.
ನಿಂಗೇನು ಬೇಕು ಹೇಳಮ್ಮ? ನನಗೆ ಊಟ ಬೇಕು. ನಿಮ್ಗೇನು ಬೇಕ್ರಿ?
ನೀನೇನು ಮಾಡ್ರೆ ತಿಂತೀರ ಮೇಡಮ್? ಯಾವ ಥರ ಕೇಳಿದ್ದೀನಾ?
ಒಬ್ಬ ಸರಿ, ಹೌದಾ ರೀ, ತಿಂತೀರಾ?
ಯಾವುದು?
ನೆನ್ನೆ ಚಿತ್ರಾನ್ನ ಇದೆ.
ಅದು ನಿನ್ನೆ ತಿನ್ನಲ್ಲಮ್ಮ.
ನಿನ್ನೆ ನಿನ್ನೆ.
ಏ ಎಸ್.
ಓಕೆ, ಇವಾಗ ಆಲ್ರೆಡಿ ಅವ್ನು ಕೇಳಿದ್ದ ಯಶು, ಇವಾಗ ತಿರ್ಗಾ ಬಂದು ಕನ್ಫರ್ಮ್ ಮಾಡ್ಕೊತಾ ಇದ್ದಾನೆ. ಇಡ್ಲಿ ಮಾಡೋಕ್ಕೆ ಇಡೋಣ.
Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗು. ನಾನು ನಿಮಗೆ ಲಾಸ್ಟ್ ಟೈಮೇ ಹೇಳಿದ್ದೆ, ಯಶ್ ಬಂದುಬಿಟ್ಟು ಇಡ್ಲಿ ಮತ್ತು ಗ್ರೀನ್ ಸಾರು ಕೇಳಿದ, ಗ್ರೀನ್ ಚಿಕನ್ ಸಾರು ಅಂತ. ಸೊ ಹಂಗಾಗಿ ತನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಡ್ಲಿನ ಪ್ಲೇಟಲ್ಲಿ ಹಾಕಿ ಇಟ್ಬಿಡೋಣ, ಇಡ್ಲಿ ಹಿಟ್ಟನ್ನ ಇಡ್ಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಮೊದಲು ಇಡ್ಲಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇಡ್ಲಿಗೆ ಹಸಿಟ್ಟು ಮೊದಲೇ ರುಬ್ಬಿಟ್ಕೊಳುತ್ತೆ. ಸೊ ಪ್ರೀವಿಯಸ್ ಡೇನೇ ರುಬ್ಬಿ ಇಟ್ಕೊಂಡಿದ್ದದ್ದು ಇವತ್ತು ಬೆಳಗ್ಗೆ ಎದ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಈ ಆಯಿಲ್ ಸ್ಪ್ರೇ ಇದೆ ನೋಡಿ, ಅದು ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಸೊ ಈ ಥರ ಎಲ್ಲ ಸ್ಪ್ರೇ ಮಾಡ್ಕೊಳ್ಳೋದಕ್ಕೆ ಆಯಿಲ್ ವೇಸ್ಟ್ ಆಗಲ್ಲ, ಆರಾಮಾಗಿ ಎಲ್ಲ ಕಡೆ ಸ್ಪ್ರೇ ಮಾಡಿಬಿಟ್ಟು ಹಾಗೆ ಟಿಶ್ಯೂ ಪೇಪರಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದೆ. ಆಮೇಲೆ ಇಡ್ಲಿ ಹಸಿಟ್ಟನ್ನ ಹಾಕಿ ಇಡ್ತಾಯಿದ್ದೀನಿ. ಈ ಇಡ್ಲಿ ಸ್ಟ್ಯಾಂಡಲ್ಲಿ ಮೂರು ಪ್ಲೇಟ್ ಬರುತ್ತೆ. ಸೊ ನಾನು ಮೂರು ಹಾಕಲ್ಲ, ಮಧ್ಯದ ಪ್ಲೇಟ್ ತೆಗೆದ್ಬಿಡ್ತೀನಿ. ಯಾಕಂದರೆ ಮೂರು ಹಾಕಿದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟು ಇಡ್ಲಿ ಚೆನ್ನಾಗೇ ಬರೋದಿಲ್ಲ. ಸೊ ಮಧ್ಯ ಪ್ಲೇಟ್ ರಿಮೂವ್ ಮಾಡಿದರೆ ಗ್ಯಾಪ್ ಇರುತ್ತಲ್ಲ, ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಮಧ್ಯದ ಪ್ಲೇಟ್ ರಿಮೂವ್ ಮಾಡಿಬಿಟ್ಟು ಇವಾಗ ನಾನು ಎರಡು ಪ್ಲೇಟ್ ಮಾತ್ರ ಹಸಿಟ್ಟು ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಮತ್ತೊಂದು ಸತಿ ಕೌಂಟ್ರ್ ಟಾಪ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದೆ, ಬೆಳ್ಳುಳ್ಳಿನೆಲ್ಲ ಬಿಡಿಸಿಟ್ಕೊಂಡಿದ್ದೆ.
ಇದು ಸಂಡೇ ವ್ಲಾಗ್ ಆಗಿದೆ. ಸೊ ಬೆಳಗ್ಗೆನೆ ನಾನು ಆಲ್ಮೋಸ್ಟ್ ಎಲ್ಲ ಬ್ರೇಕ್ಫಾಸ್ಟು ಲಂಚು ಎಲ್ಲ ಒಟ್ಟಿಗೆ ಮಾಡಿದೆ. ಸೊ ಯಾಕಂದರೆ ಆಮೇಲೆ ಯಶ್ಗೆ ಸ್ಕೂಲು ಮಂಡೆಯಿಂದ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಅಂದರೆ ಮಂಡೆಯಿಂದ ಸ್ಟಾರ್ಟ್ ಆಗಿದೆ. ಸೊ ಅವನಿಗೋಸ್ಕರ ಯೂನಿಫಾರ್ಮು ಕೊಟ್ಟಿದ್ದು, ಯೂನಿಫಾರ್ಮು ಸ್ಯಾಟರ್ಡೇನೆ ತೊಗೊಂಡು ಬಂದ್ವಿ. ಶೂಸು, ಸಾಕ್ಸು, ಲಂಚ್ ಬ್ಯಾಗು ಮತ್ತು ಟಿಫಿನ್ ಬಾಕ್ಸು ಎಲ್ಲ ತರಬೇಕಿತ್ತು. ಅದಕ್ಕೋಸ್ಕರನೇ ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಸೊ ಇವಾಗ ಈರುಳ್ಳಿ ಎಲ್ಲ ಚಾಪ್ ಮಾಡಿದೆ ನೋಡಿ, ಅದನ್ನೆಲ್ಲ ನೀರಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಎಲ್ಲ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ, ಕೊತ್ತಂಬರಿ ಸೊಪ್ಪು ಸಪ್ರೇಟಾಗಿ ವಾಶ್ ಮಾಡ್ಕೋತೀನಿ. ಯಾಕಂದರೆ ಈ ಕೊತ್ತಂಬರಿ ಸೊಪ್ಪಲ್ಲಿ ತುಂಬ ಮಣ್ಣಿದೆ. ನಲ್ವತ್ತು ರೂಪಾಯಿ ಕಟ್ಟು ಅಂತ ತಂದಿದ್ದು, ಬಟ್ ಮಣ್ಣಂತೂ ಸಖತ್ತಾಗಿದೆ. ಸೊ ಅದಕ್ಕೋಸ್ಕರನೇ ಸಪ್ರೇಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಒಂದರಲ್ಲೇ ವಾಶ್ ಮಾಡಿಕೊಂಡ್ರೆ ಎಲ್ಲ ಮಣ್ಣು ಮಿಕ್ಕಿದ ತರಕಾರಿಗೆಲ್ಲ ಹೋಯಿತು ಅಂದರೆ ಮತ್ತೆ ಅದು ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ಸಪ್ರೇಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಈರುಳ್ಳಿನೆಲ್ಲ ಉದ್ದುದ್ದಕ್ಕೆ ಚಾಪ್ ಮಾಡ್ಕೋತಾ ಇದ್ದೀನಿ. ನಮಗೆ ಅಡುಗೆ ಮನೆಗೆ ಬಂದರೆ ಇದು ಒಂದು ದೊಡ್ಡ ಕೆಲಸ, ಚಾಪಿಂಗ್ ಕೆಲಸ. ಚಾಪ್ ಮಾಡೋಕ್ಕೆ ಯಾರಾದರೂ ಚಾಪ್ ಮಾಡಿಕೊಟ್ರೆ ಅಡುಗೆ ಮಾಡೋದು ಆರಾಮಾಗಿ ಮಾಡಿಬಿಡ್ಬೋದು. ನಿಮಗೂ ಹೀಗೆ ಅನಿಸುತ್ತಾ, ಯಾರಾದರೂ ಚಾಪ್ ಮಾಡಿಕೊಟ್ರೆ ಅಡುಗೆ ಎಲ್ಲ ನಾನು ಈಸಿಯಾಗಿ ಮಾಡಿಬಿಡ್ತೀನಿ ಅಂತ ಅನಿಸಿದರೆ ಕಮೆಂಟಲ್ಲಿ ಹೇಳಿ. ಹಾಗೆ ನನ್ನ ಪ್ರೀವಿಯಸ್ ಬ್ಲಾಗಲ್ಲಿ ನಾನು ಹೇಳಿದ್ದೆ ನನಗೆ ತಲೆ ಸುತ್ತಾ ಇದೆ ಅಂತ. ಅದಕ್ಕೆ ತುಂಬ ಜನ ಹುಷಾರಾಗಿರಿ, ಪಿತ್ತ ಆಗಿರಬೇಕು, ಬಿಸಿನೀರು ಕುಡೀರಿ ಅಂತ ತುಂಬ ಸಜೆಸ್ಟ್ ಮಾಡಿದ್ರಿ. ಸೊ ನಿಮ್ಮ ಕನ್ಸರ್ನ್ಗೆ ತುಂಬ thank you. ನನ್ನ ಬಗ್ಗೆ ನೀವು ಅಷ್ಟೊಂದು ಯೋಚನೆ ಮಾಡಿ ಕಾಳಜಿ ವಹಿಸಿ ಪ್ರತಿಯೊಂದು ಹೇಳ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಸೊ ಈರುಳ್ಳಿ ಎಲ್ಲ ಚಾಪ್ ಮಾಡಿದಾದಮೇಲೆ ಗರಂ ಮಸಾಲ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಒಂದು ಮೂರು ಸ್ಪೂನಷ್ಟು ಶಾಹಿ ಜೀರಾನ ಹಾಕ್ಕೊಂಡೆ, ಆಮೇಲೆ ಕಲ್ಲುವನ ಹಾಕ್ಕೊಂಡೆ. ಸೊ ಇವಾಗ ಏನೇನು ಸ್ಪೈಸಸ್ ಇದೆ ನೋಡಿ ಅದನ್ನೆಲ್ಲ ಹಾಕ್ತೀನಿ. ಸ್ವಲ್ಪ ಲವಂಗನ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಹತ್ತು ಹತ್ತು ಗ್ರಾಮ್ ಮೆಷರ್ಮೆಂಟಲ್ಲಿ ತೊಗೋತಾ ಇರೋದು. ಸೊ ಇವಾಗ ಸೋಂಪು ಕೂಡ ಒಂದು ಹದಿನೈದು ಗ್ರಾಮು, ಹಾಗೆ ಈ ಅನಾನಸ್ ಹೂವು ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಚಕ್ಕೆನ ಹಾಕ್ತಾಯಿದ್ದೀನಿ. ಚಕ್ಕೆ ಇದು ಆಲ್ರೆಡಿ ನಾನು ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಡುಗೆಗೆ ಯೂಸ್ ಮಾಡಬೇಕಾದ್ರೆ ಬೇಕು ಅಂದ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಮರಾಠಿ ಮೊಗ್ಗು, ಏಲಕ್ಕಿ, ನೀವು ಇದಕ್ಕೆ ಇನ್ನೂ ಬೇಕಂದರೆ ನಟ್ಮಗೆಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ಅದನ್ನು ಕನ್ನಡದಲ್ಲಿ ಏನು ಅಂತಾರೆ ನನಗೆ ಗೊತ್ತಿಲ್ಲ. ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಇಲ್ಲ ಅದು. ಗಸಗಸೆ ಹಾಕೋಬೋದು. ಸೊ ನಿಮಗೆ ಯಾವ್ದ್ಯಾವುದು ಡ್ರೈ ಸ್ಪೈಸಸ್ ಬೇಕು ನೋಡಿ ಎಲ್ಲ ಹಾಕ್ಕೊಳ್ಳಿ. ಮತ್ತು ಜಾವಿತ್ರಿ ಅಂತಾರೆ, ಅದನ್ನು ಕೂಡ ಹಾಕೋಬೋದು. ಸೊ ಆ ಸ್ಪೈಸಸ್ ಎಲ್ಲ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಯಾವ್ದ್ಯಾವ್ದಿದೆ ನೋಡಿ ಅದನ್ನು ಹಾಕ್ಬಿಟ್ಟೆ ಗರಂ ಮಸಾಲ ಮಾಡ್ತಾಯಿದ್ದೀನಿ. ಹಾಗೆ ಧನಿಯಾನ ಹಾಕ್ತಾಯಿದ್ದೀನಿ. ಧನಿಯಾ ಕಾಳು ಒಂದು ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ನಾನು ತೋರಿಸಿದೆ ನೋಡಿ ಕೈಯಲ್ಲಿ, ಆ ಥರ ಒಂದು ಮೂರು ಸತಿ ಹಾಕೋತಾ ಇದ್ದೀನಿ. ಈ ಥರ ಮೂರು ಸತಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಈ ಗರಂ ಮಸಾಲ ನಿಮ್ಗೆ ಆಲ್ಮೋಸ್ಟು ನೀವು ಡೈಲಿ ಬಳಸ್ತೀರಾ ಅಂತಂದರೆ ಒಂದು ಹದಿನೈದು ಇಪ್ಪತ್ತು ದಿವಸ ಆರಾಮಾಗಿ ಬರುತ್ತೆ. ನಾ ಹೇಗೂ ಡೈಲಿ ಬಳಸೋದಿಲ್ಲ.
ಈ ಥರ ಚಿಕನ್ ಸಾರು ಮತ್ತು ತುಂಬ ಸ್ಪೈಸಿಯಾಗಿರುವಂಥ ಫುಡ್ ಏನಾದರೂ ಮಾಡಬೇಕಾದ್ರೆ ಬಳಸ್ತೀನಿ. ನಾನು ನಿಮಗೆ ಪ್ರೀವಿಯಸ್ ವ್ಲಾಗಲ್ಲೆಲ್ಲ ಹೇಳಿದೆ ಗರಂ ಮಸಾಲ ಎಲ್ಲ ಮಾಡಬೇಕು ಅಂತ. ಸೊ ಇವಾಗ ಒಂದೊಂದಾಗಿ ಮಾಡಿ ಮಾಡಿ ಇಟ್ಕೋತೀನಿ. ಸೊ ಟೈಮ್ ಇದ್ದಾಗ ಅಷ್ಟೇ ಮಾಡೋಕ್ಕಾಗೋದು. ಸೊ ಎಲ್ಲ ಒಟ್ಟಿಗೆ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಸೊ ಯಾವಾಗ ಯಾವಾಗ ಸ್ವಲ್ಪ ಟೈಮ್ ಇರುತ್ತೆ ನೋಡಿ, ಆವಾಗ ಈ ಥರ ಪ್ರಿಪ್ರೇಷನ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ನಮಗೆ ಕೆಲಸ ಮಾಡ್ದಂಗೂ ಅನಿಸಲ್ಲ, ಆಲ್ ಎಲ್ಲ ರೆಡಿ ಆದಂಗೂ ಇರುತ್ತೆ. ಈಗ ನಾನು ಇದನ್ನು ಚೆನ್ನಾಗಿ ಬಾಣಲಿಯಲ್ಲಿ ಫ್ರೈ ಮಾಡಿಕೊಂಡೆ. ಸೊ ಬಾಣಲಿಯಲ್ಲಿ ಹೆಂಗೂ ಬಿಸಿಯಾಗಿರುತ್ತೆ, ತುಂಬ ಸುಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ಸ್ಪೈಸಸ್ ಏನಿದೆ ನೋಡಿ, ಸ್ವಲ್ಪ ಡ್ರೈ ಆಗಬೇಕು, ಅಂದರೆ ಸ್ವಲ್ಪ ಹಾರಬೇಕು. ಬಿಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋದರೆ ಅದು ಸ್ಟೋರ್ ಮಾಡಬೇಕಾದ್ರೆ ಜಾಸ್ತಿ ದಿವಸ ಇರೋದಿಲ್ಲ. ನೋಡಿ ಎಷ್ಟು ಕ್ರಿಸ್ಪಾಗಿದೆ ಅಂದ್ಬಿಟ್ಟು. ಸೊ ನಾನು ನಿಮಗೆ ಈ ಬಿರಿಯಾನಿ ಎಲೆ ಏನಿದೆ ಅದನ್ನು ಕ್ರಷ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಬ್ರೇಕ್ ಮಾಡಿದ್ರೆ ಪುಡಿ ಆಗಬೇಕು, ಆ ಥರ ನೀವು ರೋಸ್ಟ್ ಮಾಡ್ಕೋಬೇಕು. ಸೊ ಅವ ಅದು ಆ ಪ್ಲೇಟ್ನ ನಾನು ಆರಕ್ಕಿಟ್ಟಿದ್ದೀನಿ, ಅಂದರೆ ಸ್ಪೈಸಸ್ ಎಲ್ಲ ಸ್ವಲ್ಪ ಆರಲಿ ಅಂದ್ಬಿಟ್ಟು ಫ್ಯಾನ್ ಕೆಳಗೆ ಇಟ್ಟಿದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ ಗ್ರೀನ್ ಚಿಕನ್ಗೆ. ಸೊ ಈರುಳ್ಳಿನ ಹಾಕೋತಾ ಇದ್ದೀನಿ, ಒಂದು ಮೂರು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿ ಹಾಕೋತೀನಿ, ಒಂದು ಆರರಿಂದ ಏಳು. ಜಾಸ್ತಿ ಗ್ರೇವಿ ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಈ ಒಂದು ಇಂಚಲ್ಲಿ ಒಂದು ಅರ್ಧ ಹಾಕ್ತಾಯಿದ್ದೀನಿ. ಸೊ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಬೇಕಂದ್ರೆ ಈ ಥರ ಸ್ಕ್ರೇಪರಿಂದ ನೀವು ಸ್ಕ್ರ್ಯಾಪ್ ಮಾಡಿಕೊಂಡ್ರೆ ಈಸಿಯಾಗಿ ಸಿಪ್ಪೆ ಎಲ್ಲ ತೆಗಿಬೋದು. ಸೊ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡೆಲ್ಲ ಟೈಮ್ ಇಲ್ಲ, ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಈಗ ಶುಂಠಿಯಲ್ಲಿ ಒಂದು ಅರ್ಧ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಸ್ವಲ್ಪ ಪುದೀನ ಇದ್ದರೆ ಹಾಕ್ಕೊಳ್ಳಿ. ಸೊ ಪುದೀನ ನನ್ನ ಹತ್ರ ಇರಲಿಲ್ಲ. ಸೊ ಇವಾಗ ಈ ಮಸಾಲೆ ಗಟ್ಟಿ ಬರಬೇಕು ಅಂದರೆ ಸ್ವಲ್ಪ ಕಡಲೆನ ಹಾಕಬೇಕು. ಸೊ ನಮ್ಮ ಮಮ್ಮಿ ಪ್ರತಿ ಸಂಡೇ ತನ ಮಾಡೋರು, ಅಂದರೆ ಮಮ್ಮಿ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡೋರು. ಸೊ ನಾನು ಹುರಿತಾ ಇಲ್ಲ, ಹಾಗೇ ಗ್ರೈಂಡ್ ಮಾಡ್ತಾಯಿದ್ದೀನಿ. ಸೊ ಆವಾಗ ನಮ್ಮ ಮಮ್ಮಿ ಇದ್ದಾಗ ನಮ್ಮ ಮಮ್ಮಿ ಪ್ರತಿ ಸಂಡೇ ಮಾಡ್ತಾಯಿದ್ರು ಅಂತ ಹೇಳಿದ್ನಲ್ಲ, ಅವಾಗಿಂದ ನಮ್ಮ ಯಶ್ಗೆ ರೂಢಿ ಆಗಿರೋದು ಈ ಥರ ತಿನ್ಬೇಕು ತಿನ್ನೋದು. ಸೊ ಅವಾಗ ನಮ್ಮ ಮಮ್ಮಿ ಇಡ್ಲಿ ಮಾಡಿಬಿಟ್ಟು ಈ ಗ್ರೇವಿ ಮಾಡಿಬಿಡೋರು. ನಿನ್ನೆ ಬೆಳಗ್ಗೆ ಎದ್ದು ಚಿಕನ್ ತೊಗೊಂಡು ಮಾರ್ಕೆಟ್ಗೆ ಹೋಗಿ ಚಿಕನ್ ತರೋರು ನಮ್ಮ ಮಮ್ಮಿ. ಸೊ ಅವಾಗೆಲ್ಲ ನಮ್ಮ ಮನೇಲಿ ನಾಯಿ ಎಲ್ಲ ಇತ್ತಲ್ಲ, ಸೊ ಅದಕ್ಕೂ ನಾವು ನಾನ್ ವೆಜ್ಜೇ ಕೊಡ್ತಾ ಇದ್ದಿದ್ದು. ಸೊ ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಕೆ ಜಿ ಆದರೂ ಚಿಕನ್ ತೊಗೊಂಡು ಬರ್ತಾಯಿದ್ವಿ, ಫಿಶ್ ಎಲ್ಲ ತರ್ತಾಯಿದ್ವಿ. ಸೊ ಇವಾಗ ಅದು ಕಂಪ್ಲೀಟಾಗಿ ಡ್ರಾಸ್ಟಿಕ್ಕಾಗಿ ಕಮ್ಮಿ ಆಗಿಬಿಟ್ಟು ಅರ್ಧ ಕೆ ಜಿಗೆ ಬಂದಿದೆ. ಆವಾಗ ನಮ್ಮ ಮನೇಲಿ ಪ್ರತಿ ಸಂಡೇ ಮೆನು ಒಂದು ಬಿರಿಯಾನಿ, ಈ ಗ್ರೀನ್ ಸಾರು, ಒಂದು ಫ್ರೈ, ಫಿಶ್ ತಂದರೆ ಫಿಶ್ ಸಾರು, ಫಿಶ್ ಫ್ರೈ. ಸೊ ಆಲ್ಮೋಸ್ಟ್ ಐದು ಐಟಮ್ಮು. ನೈಟ್ ಆದರೆ ಅನ್ನ ರಸಮ್, ಸೊ ಇಷ್ಟೆಲ್ಲ ಮಾಡ್ತಾಯಿದ್ವಿ. ಇವಾಗ ಯಾರೂ ಅಷ್ಟು ತಿನ್ನೋದಿಲ್ಲ, ಹಂಗಾಗಿ ಪ್ರ ಫುಲ್ಲು ಕಮ್ಮಿ ಮಾಡಿಬಿಟ್ಟಿದ್ವಿ. ಸೊ ಇವಾಗ ಈ ಮಸಾಲೆ ಎಲ್ಲ ರುಬ್ಬಿದಾಗಿದೆ. ಈ ಕಡೆ ಇಡ್ಲಿ ಕೂಡ ಆಗಿದೆ ನೋಡಿ. ಇಡ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಿಮ್ಗೆ ಇದರ ಮೆಷರ್ಮೆಂಟು ಏನಾದರೂ ಬೇಕು ಅಂತಂದರೆ ನೆಕ್ಸ್ಟ್ ಟೈಮು ನಾನು ಇಡ್ಲಿಗೆ ಹಾಕಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮಗೆ ಮೆಷರ್ಮೆಂಟ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಇವಾಗ ಇಡ್ಲಿನೆಲ್ಲ ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ಸೊ ಆಯಿಲ್ ಅಪ್ಲೈ ಮಾಡೋದ್ರಿಂದ ಈಸಿಯಾಗಿ ಬಂದುಬಿಡುತ್ತೆ. ಸೊ ತಮಿಳ್ನಾಡು ಕಡೆ ಎಲ್ಲ ಇಡ್ಲಿ ದೋಸೆ ಎಲ್ಲ ಪ್ರತಿದಿನ ಇರುತ್ತೆ. ಸೊ ಅವ್ರಿಗೆ ಏನು ನೈಟಿಗೆ ಕೂಡ ಅವ್ರಿಗೇನಾದರೂ ತಿನ್ನಬೇಕು ಅಂತ ಅನಿಸಿದೆ ದೋಸೆ ಮಾಡ್ಕೋತಾರೆ. ಅಲ್ಲಿ ಬ್ರೇಕ್ಫಾಸ್ಟು ಒಂದೇ, ಡಿನ್ನರು ಒಂದೇ, ಯಾವಾಗ ಬೇಕಾದರೂ ನಿಮ್ಗೆ ಇಡ್ಲಿ ಮತ್ತು ದೋಸೆ ಸಿಕ್ಕುತ್ತೆ. ನಮ್ಮನೇಲೂ ಅಷ್ಟೇ, ನಮ್ಮ ಮಮ್ಮಿ ಇದ್ದಾಗ ಆಲ್ಮೋಸ್ಟ್ ಆಲ್ಟರ್ನೇಟಿವ್ ಡೇಸು ಇಡ್ಲಿಗೆ ಅಥವಾ ದೋಸೆಗೆ ರುಬ್ತಾಯಿದ್ರು. ಸೊ ಪ್ರತಿದಿನ ಸ್ಟಾಕ್ ಇರೋದು ನಮ್ಮ ಮನೇಲಿ ಹಿಟ್ಟು. ಮಮ್ಮಿ ಎಷ್ಟು ಮಟ್ಟಿಗೆ ದೋಸೆ ಇಡ್ಲಿ ಮಾಡೋರು ಅಂದರೆ ತಿಂದು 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 ಬೇಜಾರಾಗ್ಬಿಡೋದು, ಅಷ್ಟು ಇಡ್ಲಿ ದೋಸೆ ಮಾಡೋರು. ಸೊ ಹಾಗಾಗಿ ನಮ್ಮ ಮಮ್ಮಿ ತೀರ್ಕೊಂಡ್ಮೇಲೆ ನಾನು ಅಷ್ಟಾಗಿ ಇಡ್ಲಿ ದೋಸೆ ಎಲ್ಲ ಮಾಡೋದಿಲ್ಲ, ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಇವಾಗ ಸ್ಕೂಲ್ಗೆ ಸ್ಟಾರ್ಟ್ ಆದರೆ ಮಾತ್ರನೇ ನಾನು ಇಡ್ಲಿ ದೋಸೆ ಎಲ್ಲ ಆಪ್ಷನ್ ಬೇಕಲ್ಲ, ಪ್ರತಿದಿನ ಅವನಿಗೆ ಒಂದು ಟಿಫನ್ ಕೊಡಲೇಬೇಕು. ಹಂಗಾಗಿ ಇವಾಗ ರುಬ್ಬಕ್ಕೆ ಶುರು ಮಾಡಿದ್ದೀನಿ, ನಾನು ಸ್ಟಾಕ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಕಡೆ ಗ್ರೀನ್ ಮಸಾಲ ಗ್ರೇವಿ ಮಾಡೋದಕ್ಕೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸನ್ ಪ್ಯೂರ್ ಆಯಿಲೇ ಹಾಕಿದ್ದೀನಿ. ಸೊ ಇವಾಗ ಅದಕ್ಕೆ ಒಗ್ಗರಣೆಗೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿರುವಂಥದ್ದು. ಸೊ ಇವಾಗ ನಾನು ಆ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಏನು ನಾನು ಜಾಸ್ತಿ ಪೀಸಸ್ ಹಾಕೋದಿಲ್ಲ, ಈ ಬೋನ್ ಪೀಸ್ ಬರುತ್ತೆ ನೋಡಿ, ಆ ಪೀಸ್ ಮಾತ್ರನೇ ಆರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ಸಾರಲ್ಲಿರುವಂಥ ಪೀಸಸ್ ಎಲ್ಲ ಇವ್ರು ಯಾರೂ ತಿನ್ನೋದಿಲ್ಲ. ಸೊ ಹಂಗಾಗಿ ಈ ಫ್ಯಾಟ್ ಸ್ಕಿನ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಮತ್ತು ಬೋನ್ ಪೀಸಸ್ ಇಷ್ಟನ್ನೆಲ್ಲ ನಾನು ಹುಡ್ಕಿ ಹಾಕ್ತಾ ಇರೋದು. ಇನ್ನೊಂದು ಏನಂತಂದರೆ ತಂದಿರೋದೇ ಒಂದು ಅರ್ಧ ಕೆ ಜಿ ಚಿಕನ್ನು. ಸೊ ಅದರಲ್ಲೇ ನಾನು ಹುಡ್ಕಿ ಹುಡ್ಕಿ ಮಾಡಿಕೊಡ್ಬೇಕು. ಸೊ ಇವ್ರಿಗೆ ವೆರೈಟಿನೂ ಬೇಕು, ಮತ್ತು ಪೀಸಸ್ ತಂದರೆ ತಿನ್ನೋದು ಇಲ್ಲ. ಸೊ ಹಂಗಾಗಿ ಜಸ್ಟ್ ಒಂದು ನಾಲ್ಕು ಪೀಸ್ ಮಾತ್ರ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ಆ ಚಿಕನ್ ಕರಿ ಫ್ಲೇವರ್ ಬೇಕು ಅವನಿಗೆ, ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ ನೋಡಿ, ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ ಮೊದಲೇ ಈರುಳ್ಳಿ ಯಾವುದು. ಸೊ ಹಂಗಾಗಿ ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಬಾಡಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಮೊದಲಿಗೆ ಒಂದು ಸತಿ ಫ್ರೈ ಮಾಡ್ಕೊಂಡು ನೀರೇನು ಹಾಕೋದಿಲ್ಲ, ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅಂತ ಬಿಡ್ತೀನಿ. ಹಾಗೆ ಈ ಕಡೆ ಎರಡು ಆಲೂಗಡ್ಡೆ ಇತ್ತು. ಸೊ ಈ ಗ್ರೇವಿಗೆ ಆಲೂಗಡ್ಡೆ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಎರಡು ಆಲೂಗಡ್ಡೆನ ಸ್ಕ್ರ್ಯಾಪ್ ಮಾಡ್ಕೋತಾ ಇದ್ದೀನಿ. ಸ್ಕ್ರ್ಯಾಪ್ ಮಾಡಿಕೊಂಡು ಹಾಗೆ ಹಾಕ್ತೀನಿ. ತುಂಬ ಸಣ್ಣ ಪೀಸ್ ಮಾಡೋದು ಬೇಡ, ಒಂದು ಮೀಡಿಯಮ್ ರೇಂಜಿಗೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನುಗ್ಗೆಕಾಯಿ ಕೂಡ ಹಾಕ್ತಾರೆ ಮಟನ್ ಸಾಂಬಾರಿಗೆಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಮಟನ್ ಯಾರೂ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲ್ಲ, ಯಾವತ್ತಾದರೂ ತಂದರೆ ನೋಡೋಣ. ಸೊ ಅವಾಗ ಮಮ್ಮಿ ಇದ್ದಾಗ ಯಾವಾಗಾದರೂ ರೇರಾಗಿ ತೊಗೊಂಡು ಬರೋರು. ಆವಾಗ ಅದಕ್ಕೆ ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಮಟನ್ ಎಲ್ಲ ಹಾಕ್ಬಿಟ್ಟು ಸಾರು ಮಾಡ್ತಾಯಿದ್ವಿ. ಅವಾಗ ನಮ್ಮ ಮಮ್ಮಿಗೆ ತುಂಬ ಇಷ್ಟಪಟ್ಟು ತಿನ್ನೋರು.
ಸೊ ಇವಾಗ ಗರಂ ಮಸಾಲೆನೆಲ್ಲ ನಾನು ಈ ಬ್ಲೆಂಡರ್ ಜಾರಿಗೆ ಹಾಕ್ತಾಯಿದ್ದೀನಿ. ಸೊ ಇದು ನಾನು ಯೂಸ್ ಮಾಡ್ತೀನಲ್ಲ ಆ ಬ್ಲೆಂಡರ್ ಜಾರ್ಗಿನ್ನ ಚಿಕ್ಕ ಜಾರು. ಸೊ ಹಂಗಾಗಿ ಅರ್ಧ ಮಾತ್ರ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಇದನ್ನು ಬುಲೆಟ್ ಜಾರ್ ಅಂತ ಕೂಡ ಕರೀತಾರೆ. ಸೊ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಅಂದರೆ ಪೌಡರ್ ರೀತಿ ಆಗುತ್ತೆ. ನೀವು ಏನು ಬೇಕಾದರೂ ಹಾಕೋಬೋದು. ಇನ್ನು ಏನಂತಾರೆ ಅರಿಶಿನ ಕೊಂಬು ಕೂಡ ಹಾಕಿದರೂ ಕೂಡ ಚೆನ್ನಾಗಿ ನುಣ್ಣಗಾಗುತ್ತೆ. ಸೊ ಇವಾಗ ಗರಂ ಮಸಾಲೆ ಎಲ್ಲ ಆರಿತಲ್ಲ, ಮತ್ತು ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪೌಡ್ರ್ ಮಾಡ್ಕೋಬೇಕಾದ್ರೂ ಅಷ್ಟೇ, ನಾವು ಜಾಸ್ತಿ ಟೈಮು ಗ್ರೈಂಡ್ ಮಾಡಿರೋದ್ರಿಂದ ತಕ್ಷಣ ಸ್ಟೋರ್ ಮಾಡಬಾರ್ದು, ಬೂಸ್ಲು ಬಂದುಬಿಡುತ್ತೆ. ಸೊ ಹಂಗಾಗಿ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಸ್ವಲ್ಪ ಆರಿದ ಮೇಲೆ ಇದನ್ನು ಸ್ಟೋರ್ ಮಾಡ್ಕೋಬೇಕು. ಗರಂ ಮಸಾಲ ಅರೋಮಾ ಅಂತೂ ಸಖತ್ತಾಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈ ಹೋಟ್ಲಲ್ಲಿ ಎಲ್ಲ ಮಾಡ್ತಾರೆ ನೋಡಿ, ಈ ಸಾರೆಲ್ಲ ಮಾಡಬೇಕಾದ್ರೆ ಒಂದು ಫ್ಲೇವರ್ ಬರುತ್ತಲ್ಲ, ಆ ಥರ ಸಖತ್ತಾಗಿ ಒಂದು ಫ್ಲೇವರ್ ಬರ್ತಾಯಿತ್ತು. ಸೊ ಇವಾಗ ಉಳಿದಿರುವಂಥ ಡ್ರೈ ಸ್ಪೈಸಸ್ ಕೂಡ ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಪೆಪ್ಪರ್ ಕೂಡ ನಾನು ಆಲ್ರೆಡಿ ಫ್ರೈ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಪೆಪ್ಪರೆಲ್ಲ ನಾನು ಫ್ರೈ ಮಾಡಿಬಿಟ್ಟು ಸ್ಟೋರ್ ಮಾಡಿಬಿಡ್ತೀನಿ. ಸೊ ಬೇಕಾದಾಗ ನನಗೆ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಮೊದಲೇ ಫ್ರೈ ಮಾಡಿರ್ತೀನಲ್ಲ, ಹಂಗಾಗಿ ನಾನು ಇದಕ್ಕೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಬೇಕಾದರೆ ಫ್ರೈ ಮಾಡಿಕೊಂಡು ಮತ್ತೆ ಹಾಕ್ಕೊಳ್ಳಿ. ಸೊ ಇದೇನೂ ಆಗೋದಿಲ್ಲ, ಆಲ್ರೆಡಿ ಫ್ರೈ ಮಾಡಿರೋದು ಅಂದ್ಬಿಟ್ಟು ಮತ್ತೆ ಇದಕ್ಕೆ ಹಾಕ್ಬಿಟ್ಟು ಈಗ ಚೆನ್ನಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಇನ್ನು ತುಂಬ ಸ್ಪೈಸಸ್ ಎಲ್ಲ ಬರುತ್ತೆ, ಸೊ ಅದನ್ನೆಲ್ಲ ಕೂಡ ನೀವು ಬೇಕು ಅಂದರೆ ಹಾಕ್ಕೊಳ್ಳಿ. ಸೊ ನಾನು ಇಷ್ಟು ಯೂಸ್ ಮಾಡೋದು. ಇನ್ನು ನೀವು ಬೇಕಾದರೆ ಕಸೂರಿ ಮೇಥಿ ಕೂಡ ಹಾಕೋಬೋದು. ಸೊ ನಾನು ಅಡುಗೆಗೆ ಡೈರೆಕ್ಟಾಗಿ ಕಸೂರಿ ಮೇಥಿ ಯೂಸ್ ಮಾಡೋದ್ರಿಂದ ಇದರಲ್ಲಿ ಏನೂ ಹಾಕ್ತಾಯಿಲ್ಲ. ಈಗ ಚೆನ್ನಾಗಿ ಪೌಡ್ರ್ ಆಗಿದೆ. ನಾನು ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಇದು ಬಿಸಿ ಇದೆ ಇವಾಗ. ಇದು ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಏನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೆ ನೋಡಿ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಹಾಕಬೇಕಾದ್ರೆ ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಅರೋಮಾ ಬಂತು, ಸಖತ್ತಾಗಿತ್ತು ಆ ಗರಂ ಮಸಾಲ ಫ್ಲೇವರು, ಸ್ಮೆಲ್ಲು. ಅದೇ ನಾವು ಅಂಗಡಿಯಿಂದ ತಂದರೆ ಮೂಸು ನೋಡಿದ್ರು ವಾಸನೆ ಬರೋಲ್ಲ, ಆ ಥರ ಇರುತ್ತೆ. ಸೊ ಇವಾಗ ಗರಂ ಮಸಾಲ ಹಾಕಿದ ಮೇಲೆ ಟೊಮೆಟೊ ಒಂದೆರಡು ಚಾಪ್ ಮಾಡಿಕೊಂಡು ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಯಾವಾಗೂ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಟೊಮೆಟೊ ನಾವು ಅದ್ರ ಜೊತೆಗೆ ರುಬ್ಬಾರ್ದು, ಈ ಥರ ಕಟ್ ಮಾಡಿ ಹಾಕಬೇಕು ಅಥವಾ ಸಪ್ರೇಟಾಗಿ ರುಬ್ಬಿ ಹಾಕಬೇಕು. ಸೊ ಆವಾಗ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಇದು ಒಂದು ಸಣ್ಣ ಟಿಪ್ಪು, ನಿಮಗೆ ಬೇಕಂದರೆ ಫಾಲೋ ಮಾಡಿ. ಇವಾಗ ನಾನು ಆ ಬ್ಲೆಂಡರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಶೇಕ್ ಮಾಡಿ ಆ ನೀರನ್ನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಗ್ರೇವಿ ನೀವು ಯಾರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಇಡ್ಲಿಗೆ ಮತ್ತು ದೋಸೆಗೆಲ್ಲ ಸಖತ್ ಕಾಂಬಿನೇಷನ್.
ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಇಡ್ಲಿಗೆ. ಸೊ ಇವಾಗ ನೀರು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಹಾಕ್ತಾಯಿದ್ದೀನಿ. ಇದು ಒಂದು ವಿಸಿಲ್ ಬಂದರೆ ಸಾಕು, ಜಾಸ್ತಿ ಏನು ಚಿಕನ್ ಕೂಡ ಇಲ್ಲ. ಹಾಗೆ ಚಿಕನ್ ಬೇಗ ಬೇಯೋದ್ರಿಂದ ನಾನು ಒಂದೇ ವಿಸಿಲ್ ಕೊಡೋದು. ಈ ಕಡೆ ಇಡ್ಲಿ ಕೂಡ ಆಗಿದೆ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಸಾಫ್ಟಾಗಿ ಆಗಿದೆ. ಆಲ್ರೆಡಿ ಒಂದು ರೌಂಡ್ ಇಡ್ಲಿ ತೆಗ್ದಿದ್ದೀನಿ, ಇದು ಒಂದು ಸೆಕೆಂಡ್ ರೌಂಡ್ ಹಾಕ್ತಾ ಇರೋದು. ಸೊ ಇಡ್ಲಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕ್ಬಿಟ್ರೆ ಸೊ ಅವ್ರಿಗೆ ಯಾವಾಗ ಬೇಕೋ ಅವಾಗ ತಿನ್ಕೊಳ್ಬೋದು. ಸೊ ಯಶ್ ಆಗಷ್ಟೇ ಎದ್ದಿದ್ದ ಅಲ್ಲ, ಸೊ ಸ್ವಲ್ಪ ಟಿ ವಿ ನೋಡ್ತಾನೆ, ಇಮಿಡಿಯೇಟಾಗಿ ಬ್ರೇಕ್ಫಾಸ್ಟ್ ಮಾಡಲ್ಲ ಅವನು. ಹಾಗೆ ಯಶಿಗೆ ನಾನು ಕೊಡ್ತಾ ಇದ್ದೆ ನೋಡಿ ಪ್ರೋಟೀನ್ ಪೌಡ್ರ್ ಬೆಳಗ್ಗೆ, ಅದು ಖಾಲಿಯಾಗಿದೆ. ಸೊ ಇನ್ಮೇಲೆ ಅದು ಕೂಡ ಮಾಡಬೇಕು. ಅದು ಮಾಡಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಮಕ್ಕಳಿಗೂ ನೀವು ಬೆಳಗ್ಗೆ ಹೊತ್ತು ಆ ಥರ ಮಾಡಿಕೊಟ್ರೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಫೈನಲಾಗಿ ಇಡ್ಲಿನೆಲ್ಲ ತೆಗ್ದಿದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಸೊ ಇವಾಗ ಫ ಸಾಂಬಾರು ಕೂಡ ಈ ಥರ ಆಗಿದೆ. ಇದು ತೆಳ್ಳಗೆ ಇರಬೇಕು, ಯಾಕಂದರೆ ಇಡ್ಲಿಗೆ ನಾವು ಅದ್ಕೊಂಡು ತಿಂತೀವಲ್ಲ, ಅದಕ್ಕೋಸ್ಕರ ಈ ಥರನೇ ಇರಬೇಕು. ಸೊ ಈ ಕಡೆ ಗರಂ ಮಸಾಲ ಕೂಡ ತಣ್ಣಗಾಗಿದೆ. ನಾನು ಒಂದು ಗ್ಲಾಸ್ ಸ್ಟೋರೇಜ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ನಾನು ಲಾಸ್ಟ್ ಟೈಮ್ ತೋರಿಸಿದೆ ನೋಡಿ, ಒಂದು ಟ್ವೆಲ್ ಬಾಕ್ಸ್ ಏನೋ ತಂದಿದ್ದೆ, ಟ್ವೆಲ್ ಕಂಟೈನರ್ಸು ಗ್ಲಾಸ್ದು. ಸೊ ಅದರಲ್ಲೇ ಒಂದೊಂದಾಗಿ ತೆಗೆದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಚಿಕ್ಕ ಕಂಟೈನರ್ ಆಗಿರೋದ್ರಿಂದ ಪೂರ್ತಿ ಹಿಡ್ದಿಲ್ಲ. ಸೊ ಎರಡು ಕಂಟೈನರ್ ಆಯಿತು, ಗ್ಲಾಸ್ ಕಂಟೈನರು. ಸೊ ಇವಾಗ ಅದಕ್ಕೆ ಸ್ಟಿಕ್ಕರಿಂಗ್ ಮಾಡಿಬಿಟ್ಟು ಅದ್ರ ಮೇಲೆ ಬರೆದಿಡ್ತಾ ಇದ್ದೀನಿ. ಈ ಥರ ಬರೆದಿಡೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನಂಬಿಟ್ಟು ಬೇರೆ ಯಾರಾದರೂ ಅಡುಗೆ ಮಾಡಿದರೆ ಅದ್ರ ಮೇಲೆ ಏನಿದೆ ಅನ್ನೋದು ಅವ್ರಿಗೂ ಅರ್ಥ ಆಗುತ್ತೆ. ಸೊ ನೀವು ಈ ಥರ ಮನೇಲಿ ಗರಂ ಮಸಾಲ ಎಲ್ಲ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ತೊಗೊಂಡು ಯೂಸ್ ಮಾಡೋದ್ಕಿಂತ ಈ ಥರ ಮನೆಯಲ್ಲೇ ನಿಮ್ಗೆ ಟೈಮ್ ಇದ್ದಾಗ ಒಂದೊಂದಾಗಿ ಮಾಡಿಟ್ಕೊಂಡ್ರಿ ಅಂದರೆ ನೀವು ಹೆಲ್ದಿಯಾಗಿ ಕೂಡ ಫ್ರೆಶ್ ಆಗಿರೋದು ತಿನ್ಬೋದು. ಇವಾಗ ಅಂಗಡಿಯಿಂದ ತರೋ ಯಾವ ವಸ್ತುನೂ ನಾವು ನಂಬೋಕ್ಕಾಗಲ್ಲ ಅಲ್ಲ. ಸೊ ನಾವು ಮಾಡಿರೋದಂದರೆ ನಮಗೆ ಒಂದು ಹೆಮ್ಮೆ ಇರುತ್ತೆ ಆ ಥರ ಯೂಸ್ ಮಾಡಬೇಕಾದ್ರೆ, ಮತ್ತು ಹೋಮ್ ಮೇಡು ಅನ್ನೋ ಒಂದು ಸಮಾಧಾನ ಕೂಡ ಇರುತ್ತೆ. ಇವಾಗ ಬರ್ದಾದ್ಮೇಲೆ ರ್ಯಾಕಲ್ಲಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ನೋಡಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದಾದಮೇಲೆ ನಾನು ಇಡ್ಲಿನ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮೂರು ಇಡ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಸಾಂಬಾರು ಹಾಕ್ತಾಯಿದ್ದೀನಿ. ಈ ಥರ ಸಾಂಬಾರು ಹಾಕ್ಕೊಂಡು, I mean chicken gravy ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಅಂದರೆ ಜಾಸ್ತಿ ಗ್ರೇವಿ ಹಾಕ್ಕೊಂಡು ತಿನ್ನಬೇಕು, ಅವಾಗೇ ರುಚಿ ಅನಿಸೋದು. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.